JDS ಪಕ್ಷದ ವಿವಿಧ ಸಮಿತಿಗಳ ಅಧ್ಯಕ್ಷರ ನೇಮಕ ಮಾಡಲಾಗಿದೆ. ಜಿಟಿಡಿಗೆ ಇಲ್ಲಿ ಕೋಕ್ ನೀಡಲಾಗಿದೆ. ಕೋರ್ ಕಮಿಟಿ ನೂತನ ಅಧ್ಯಕ್ಷರ ನೇಮಕ ಮಾಡಲಾಯಿತು. ರಾಷ್ಟ್ರೀಯ ಅಧ್ಯಕ್ಷ HD ದೇವೇಗೌಡರಿಂದ ಆದೇಶ ಹೊರಡಿಸಲಾಗಿದೆ. JDS ಪಕ್ಷದ ವಿವಿಧ ಸಮಿತಿಗಳ ಅಧ್ಯಕ್ಷರ ನೇಮಕ ಇದು. ಸಮಿತಿಯನ್ನು ರಚಿಸಿ ಆದೇಶವನ್ನು ಹೊರಡಿಸಿದ್ದಾರೆ HD ದೇವೇಗೌಡರು. ಪ್ರಮುಖವಾಗಿ ಇಲ್ಲಿ ಜಿಟಿಡಿ ಅಂದರೆ ಜಿಟಿಡಿ ದೇವೇಗೌಡರಿಗೆ ಕೋಕ್ ನೀಡಲಾಗಿದೆ, ಅವಕಾಶ ಕೊಟ್ಟಿಲ್ಲ. ಕಾರಣ ಏನು ಅಂತ ಹೇಳಿದರೆ JDSನ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಅವರು ಬರ್ತಿರ್ಲಿಲ್ಲ. ಸೊ ಹಂಗಾಗಿ ಈ ಬಾರಿ ಅವರಿಗೆ ಅವಕಾಶ ಇಲ್ಲ. ಸೊ ರಾಜಕೀಯ ವ್ಯವಹಾರಗಳ ಸಮಿತಿಯ ಅಧ್ಯಕ್ಷರು ಎಂ ಕೃಷ್ಣಾರೆಡ್ಡಿ ಕೋರ್ ಕಮಿಟಿಯ ನೂತನ ಅಧ್ಯಕ್ಷರಾಗಿದ್ದಾರೆ. ಶಿಸ್ತು ಪಾಲನಾ ಸಮಿತಿ, ಪ್ರಚಾರ ಸಮಿತಿಗಳಿಗೆ ಅಧ್ಯಕ್ಷರ ಸದಸ್ಯರ ನೇಮಕ ಆಗಿದೆ. ಶಿಸ್ತು ಪಾಲನಾ ಸಮಿತಿ ಅಧ್ಯಕ್ಷರಾಗಿ ಡಿ ನಾಗರಾಜಯ್ಯವರ ಆಯ್ಕೆ ಮಾಡಲಾಗಿದೆ. ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಮಾಜಿ ಶಾಸಕ YSV ದತ್ತ ಅವರನ್ನ ಆಯ್ಕೆ ಮಾಡಲಾಗಿದೆ. ಪ್ರಮುಖವಾಗಿ JDS ಕಡೆಯಿಂದ ಈಗ ವಿವಿಧ ಅಧ್ಯಕ್ಷರ ನೇಮಕ ಆಗಿದೆ. ಅಂದರೆ ವಿವಿಧ ಸಮಿತಿಗಳಿಂದ ಆಯ್ಕೆ ಮಾಡಲಾಗ್ತಾ ಇರುವಂಥದ್ದು. ಇಲ್ಲಿ ಯಾಕೆ GT ಅವ್ರನ್ನ, GT ದೇವೇಗೌಡರನ್ನ ಯಾಕೆ ಇಲ್ಲಿ ಕೋಕ್ ಕೊಡಲಾಗಿದೆ ಅಂತ ಹೇಳಿದ್ರೆ JDSನ ಯಾವುದೇ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಿರ್ಲಿಲ್ಲ. ಸೊ ಯಾವಾಗಲೂ ಕೂಡ ಒಂದು JDS ಕಾರ್ಯಕ್ರಮ ಇದ್ದಾಗ ಅದರ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ರು. ಹಂಗಾಗಿ ಇಲ್ಲಿ ಅವರಿಗೆ ಅವಕಾಶ ಇಲ್ಲ. ಆ ಪಟ್ಟಿಯ ಲಿಸ್ಟನ್ನು ಕೂಡ ಈಗ ನೀವು ಗಮನಿಸ್ತಾ ಇದ್ರಿ.